Belagavi ಯಲ್ಲಿ ಮರಾಠಿ ಪುಂಡರಿಂದ ಕನ್ನಡಿಗರ ಮೇಲೆ ಆಗ್ತಿರುವ ದೌರ್ಜನ್ಯವನ್ನ ಖಂಡಿಸಿ ಕರವೇ ಸಂಘಟನೆಗಳು ಇವತ್ತು ಕರ್ನಾಟಕ ಬಂದ್ಗೆ ಕರೆ ನೀಡಿರುವಂತದ್ದು. ಸೊ ಇದಕ್ಕಾಗಿ ಕನ್ನಡ ಚಿತ್ರರಂಗ ಕೂಡ ಇವತ್ತು ಕರ್ನಾಟಕ ಬಂದ್ಗೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿರುವಂತದ್ದು. ನಾನೀಗ ಕೆಜಿ ರೋಡ್ನಲ್ಲಿರುವ ನರ್ತಕಿ ಸಂತೋಷ್ ಸ್ವಪ್ನ ಥಿಯೇಟರ್ ಅಂಗಳದಲ್ಲಿದ್ದೀನಿ. ಇಲ್ಲಿ ನೀವು ಯಾವ ತರ ಪರಿಸ್ಥಿತಿ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಇವತ್ತು ಇಡೀ ಕನ್ನಡ ಚಿತ್ರರಂಗ ಎಲ್ಲ ಸಿಂಗಲ್ ಸ್ಕ್ರೀನ್ಗಳನ್ನ ರಾಜ್ಯ ಜೊತೆಗೆ ನಗರದಲ್ಲೂ ಕೂಡ ಕ್ಲೋಸ್ ಮಾಡೋ ಮೂಲಕ ಈ ಒಂದು ಕರ್ನಾಟಕ ಬಂದ್ಗೆ ಸಂಪೂರ್ಣವಾದ ಬೆಂಬಲವನ್ನ ನೀಡಿರುವಂತದ್ದು ನೀವೀಗ ನೋಡ್ತಾ ಇರ್ಬೋದು. ಈ ನರ್ತಕಿ ಮತ್ತೆ ಸಂತೋಷ್ ಅಂತ ಅಂದಾಗ ಯಾವತ್ತೂ ಇಲ್ಲಿ ಪ್ರೇಕ್ಷಕರು ಜನಜಂಗುಳಿ ಇದ್ದೇ ಇರುತ್ತೆ ಸಿನಿಮಾಗಳನ್ನ ನೋಡೋದಕ್ಕೆ. ಸೊ ಅದರಲ್ಲೂ ಅಪ್ಪು ಅವರ ಸಿನಿಮಾ ರೀ ರಿಲೀಸ್ ಆಗಿ ನರ್ತಕಿ ಥಿಯೇಟರ್ ಅಲ್ಲಿ ಪ್ರದರ್ಶನ ಆಗ್ತಿರೋವಂಥದ್ದು. ಸೊ ಸಿಕ್ಕಾಪಟ್ಟೆ ಕಲೆಕ್ಷನ್ ಆಗ್ತಾ ಇತ್ತು ಅಪ್ಪು ಸಿನಿಮಾ. ಸೊ ಇವತ್ತು ಯಾರೂ ಕೂಡ ಥಿಯೇಟರ್ ಕಡೆ ತಲೆ ಹಾಕಿಲ್ಲ. ಇವತ್ತು ಬಂದ್ ಇರೋ ಕಾರಣಕ್ಕೆ ಇಡೀ ಎಲ್ಲ ಥಿಯೇಟರ್ಗಳು ಕೂಡ ಸ್ತಬ್ಧವಾಗಿರುವಂಥದ್ದು. ಜೊತೆಗೆ ಈ ಸಂತೋಷ್ ಥಿಯೇಟರ್ನಲ್ಲಿ ಸಲಾರ್ ಸಿನಿಮಾ ರೀ ರಿಲೀಸ್ ಆಗಿರುವಂಥದ್ದು. ಸೊ ಸಲಾರ್ ಸಿನಿಮಾ ಕೂಡ ಸಖತ್ ಕಲೆಕ್ಷನ್ ಆಗ್ತಾ ಇತ್ತು. ಸೊ ಇವತ್ತು Karnataka bandh ಹಿನ್ನೆಲೆ ಥಿಯೇಟರ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ. ಅಂದ್ರೆ ಕರ್ನಾಟಕ ಬಂದ್ಗೆ ಒಂದು ಸಪೋರ್ಟ್ ಅನ್ನ ಕೊಡಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ಮೊದಲ ಶೋನ ಸ್ಥಗಿತಗೊಳಿಸಿರುವಂತದ್ದು ಎಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲೂ ಕೂಡ. ಸೊ ಇವತ್ತು ಎಲ್ಲಿಯೂ ಕೂಡ ಎಲ್ಲಿ ಯಾವುದೇ ಥಿಯೇಟರಲ್ಲೂ ಕೂಡ ಮೊದಲ ಶೋ ಪ್ರದರ್ಶನ ಆಗ್ತಾ ಇಲ್ಲ. ಜೊತೆಗೆ ಹೇಳ್ಬೇಕು ಅಂತ ಅಂದ್ರೆ ಏನು ಚಿತ್ರೀಕರಣಕ್ಕೆ ಯಾವುದೇ ರೀತಿಯ ಕಡಿವಾಣ ಹಾಕಿಲ್ಲ. ಯಾಕಂದ್ರೆ ನಿರ್ಮಾಪಕರ ಹಿತದೃಷ್ಟಿಯಿಂದ ಅವರು ಬೇಕಿದ್ರೆ ಯಾರಾದ್ರೂ ಚಿತ್ರೀಕರಣ ಮಾಡೋರು ಚಿತ್ರತಂಡ ಸ್ವಯಂ ಆಗಿ ಏನಾದ್ರೂ ಚಿತ್ರೀಕರಣವನ್ನ ಸ್ಥಗಿತಗೊಳಿಸ್ಕೊಳ್ಬಹುದು. ಸೊ ಅದು ಅವರ ನಿರ್ಧಾರ. ಸೊ ನಾವು ಯಾವುದೇ ರೀತಿ ಕಡಿವಾಣ ಹಾಕಿಲ್ಲ. ಸೊ ಯಾರಾದ್ರೂ ಚಿತ್ರೀಕರಣ ಮಾಡೋದಿದ್ರೆ ಮಾಡ್ಕೊಳ್ಬೋದು, ಮತ್ತೆ ಸ್ಥಗಿತ ಕೂಡ ಗೊಳಿಸೋ ಮೂಲಕ ಕರ್ನಾಟಕ ಬಂದ್ಗೆ ಸಪೋರ್ಟ್ ನೀಡ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಇವತ್ತು ಏನಂದ್ರೆ ಕರ್ನಾಟಕ ಬಂದ್ಗೆ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿರುವಂತದ್ದು. ನೆಲ ಜಲ ಭಾಷೆ ವಿಷಯ ಬಂದಾಗ ಯಾವತ್ತೂ ಕೂಡ ಕನ್ನಡ ಚಿತ್ರರಂಗ ಕನ್ನಡ ಪರ ಸಂಘಟನೆಗಳಿಗೆ ಸಪೋರ್ಟ್ ನೀಡ್ತಾನೆ ಬಂದಿದೆ. ಜೊತೆಗೆ ಹೋರಾಟಕ್ಕೂ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾನೆ ಬಂದಿದೆ. ಸೊ ಇವತ್ತು ಕೂಡ ಯಥಾ ಪ್ರಕಾರ ಅದೇ ರೀತಿ ಕರ್ನಾಟಕ ಬಂದ್ಗೆ ಸಂಪೂರ್ಣವಾಗಿ ಮೊದಲ ಶೋನ ಸ್ಥಗಿತಗೊಳಿಸೋ ಮೂಲಕ ಎಲ್ಲಾ ಥಿಯೇಟರ್ಗಳಲ್ಲೂ ಬೆಂಬಲವನ್ನ ನೀಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.